ಜೈ ಗುರುದೇವ್. ಸೀತಾರಾಮರ ಸಂಯುಕ್ತ ಶಕ್ತಿ ತಾರಾದೇವಿ. ಮಹಾದೇವನು ಹಾಲಾಹಲವನ್ನು ಸೇವಿಸಿದಾಗ ತಾರಾದೇವಿ ವಿಷದ ದುಷ್ಪರಿಣಾಮಗಳನ್ನು ತಡೆದು ಶಿವನ ಆರೈಕೆ ಮಾಡಿದರೆಂದು ಹೇಳಲಾಗಿದೆ. ತಾರಾಶಕ್ತಿಯ ಬಗ್ಗೆ ದಯವಿಟ್ಟು ತಿಳಿಸಿ.
10 ಮಹಾವಿದ್ಯೆಯಲ್ಲಿ ತಾರಾವಿದ್ಯೆ ಎರಡನೆಯದು. ಕಾಳಿ, ತಾರಾ, ಮಹಾವಿದ್ಯಾ, ಷೋಡಶಿ, ಭುವನೇಶ್ವರಿ ಅಂತ ಹೇಳುವಾಗ ತಾರಾವಿದ್ಯೆ ಅನ್ನೋದು ಎರಡನೇ ವಿದ್ಯೆ. ಆ ವಿದ್ಯೆ ಅಂದ್ರೇನು? ಆ ತಾರಾ ದೇವಿ ಕೃಷ್ಣನಿಗೂ ರಾಮನಿಗೂ ನೋಡಿ, ಕೃಷ್ಣನು ಕಾಳಿಯ ಜೊತೆ ಇದ್ದು ರಾಮನು ತಾರಾದೇವಿಯಿಂದ ಶಕ್ತಿ ಅಂತ ಹೇಳ್ತಾರೆ. ಅಂದರೆ ರಾಮ ಮಂತ್ರದಲ್ಲಿ ರಾ ತಗೊಂಬಿಟ್ಟು ಸೀತಾ ಮಂತ್ರದಲ್ಲಿ ತಾ ತಗೊಂಡ್ರೆ ತಾರಾ ಆಗ್ತಾಳೆ. ಸೀತಾ ಇದೆಲ್ಲ, ಸೀತಾನಲ್ಲಿ ಸಿ ಬಿಟ್ಬಿಟ್ಟು ತಾ ಇಟ್ಕೊಳ್ರಿ, ರಾಮನಲ್ಲಿ ರಾ ಇಟ್ಕೊಂಡು ಮಾ ಬಿಟ್ಬಿಡ್ರಿ, ಏನಾಗತ್ತೆ? ತಾರಾ ಆಗತ್ತೆ. ಅದಕ್ಕೆ ಹೇಳಿರು ರಾಮ ಸೀತೆಯ ಸಂಯುಕ್ತ ಶಕ್ತಿ ತಾರಾ ಅಂತ. ದೈವಿ ಶಕ್ತಿ ಎಲ್ಲ ಮಂತ್ರಗಳಲ್ಲಿವೆ. ಹಾಗೆ ತಾರಾ ಮಂತ್ರ ಅಂದರೆ ತಾರಾ ಅಂತಂದ್ರೇನು? ತರತಕ್ಕಂಥದ್ದು, ಅಂದರೆ ಪಾರು ಮಾಡ್ತಕ್ಕಂಥದ್ದು, ವಿಷಮದಿಂದ ದುರ್ಗಮದಿಂದ ಪಾರು ಮಾಡ್ತಕ್ಕಂಥದ್ದು, ಅದಕ್ಕೆ ತಾರಾ ಅನ್ನೋದು. ಮನಸ್ಸು ಗೊಂದಲದಲ್ಲಿ ಸಿಕ್ಕಾಕೊಂಡಿರೋ ಮನಸ್ಸನ್ನು ಅದರಿಂದ ಉದ್ಧಾರ ಮಾಡೋದು, ಅದು ತಾರಾ. ಹಾಗೆ ಬೌದ್ಧರಲ್ಲಿ ಇದನ್ನು ತುಂಬ ವಿಶೇಷವಾಗಿ ಈ ದೇವಿಯನ್ನು ಉಪಾಸನೆ ಮಾಡ್ತಾರೆ. ತಾರಾದೇವಿ ಉಪಾಸನೆ ಬೌದ್ಧ ಧರ್ಮದಲ್ಲಿ ಬಹಳ ಆಳವಾಗಿ ಅದನ್ನು ಮಾಡ್ತಿರ್ತಾರೆ. ಉಪಾಸನೆ ಅಂದರೆ ಇದೆ ಅಷ್ಟೇ, ದೈವಿ ಶಕ್ತಿ ಇದೆ. ರಾಮನ ಶಕ್ತಿಯೂ ಸೀತೆಯ ಶಕ್ತಿಯೂ ಸೇರಿದ್ದು ತಾರಾಶಕ್ತಿ ಅಂತ ಭಾವಿಸಿ ಧ್ಯಾನ ಮಾಡ್ತಕ್ಕಂಥದ್ದು. ಎಲ್ಲ ಥರದ ದುರ್ಗುಣಗಳಿಂದ ನಮ್ಮನ್ನು ನಾವು ಮೇಲೆತ್ಕೊಳ್ಳೋದು ಹೇಗೆ ಅಂದರೆ ಅದಕ್ಕೆ ತಾರಾಶಕ್ತಿ ಅಂತೀವಿ. ದುರ್ಗುಣಗಳಿಂದ ಮೇಲೆ ಹೇಳ್ತಕ್ಕಂಥದ್ದು ಅದು ಹೇಗೆ ಬರ್ತದೆ? ಇವಾಗ ನೀವೆಲ್ಲ ಮಂತ್ರ ತಗೊಂಡಿರ, ಸಹಜ ಮಂತ್ರ, ಇವೆಲ್ಲ ಮಂತ್ರದಿಂದಾನೇ ಮೇಲೆ ಹೇಳ್ತಕ್ಕಂಥ ಅಷ್ಟೆ.
ಮಾರಣಾಂತಿಕ ಕಾಯಿಲೆಯಿರುವ ವ್ಯಕ್ತಿಯು ಶಾಂತಿಯುತ ಜೀವನವನ್ನು ನಡೆಸುವುದು ಹೇಗೆ?
ನೋಡಿ, ಶರೀರಕ್ಕೆ ಕಾಯಿಲೆ ಬಂದಿದೆ, ಮನಸ್ಸನ್ನಾದರೂ ಪ್ರಫುಲ್ಲಿತವಾಗಿ ಇಟ್ಕೊಳ್ರಿ. ಗೊತ್ತಾಯ್ತಲ್ಲ? ಒಂದು ಗಟ್ಟಿಯಾಗಿ ಮನಸ್ಸು ಇರ್ತಕ್ಕಂಥ ಮನಸ್ಸು ಕಾಯಿಲೆ ಬಂದು ಶರೀರವನ್ನು ಮುಂದೆ ತೊಗೊಂಡೋಗೋಕೆ ಸಾಧ್ಯ. ಆದರೆ ಮನಸ್ಸು ಭಾರಿ ವೀಕ್ ಆಗಿಬಿಟ್ರೆ, ದುರ್ಬಲವಾಗಿಬಿಟ್ರೆ ಉತ್ತಮವಾದ ಶರೀರಕ್ಕೆ ಏನು ಪ್ರಯೋಜನ ಬರಲ್ಲ.
ಅರುಣ್ ಅವರು ಒಂದು ಪ್ರಶ್ನೆಯನ್ನು ಕಳಿಸಿದ್ದಾರೆ. ಗುರುದೇವರೇ, ನಾನು ಒಂದು ವರ್ಷದಿಂದ ತಪ್ಪದೇ ಸುದರ್ಶನ ಕ್ರಿಯಾ ಮತ್ತು ಧ್ಯಾನವನ್ನು ಮಾಡುತ್ತಿದ್ದೆ. ಆದರೆ ಸ್ವಲ್ಪ ಸಮಯದಿಂದ ಪ್ರತಿನಿತ್ಯ ಸಾಧನೆ ಮಾಡಲು ಆಗುತ್ತಿಲ್ಲ. ಈ ಸೋಮಾರಿತನವನ್ನು ಹೋಗಲು ದಯವಿಟ್ಟು ಉಪಾಯ ತಿಳಿಸಿ.
ಆಯ್ತಪ್ಪ, ನಾವು ನಿಮಗೊಂದು ಉಪಾಯ ಮಾಡ್ತೀವಿ. ಅದನ್ನು ಮಾಡಲಿಕ್ಕಾಗ್ದಿರ ಸೋಮಾರಿತನ ಮಾಡಿದ್ರೆ ನಾವೇನು ಮಾಡೋದು? ಆಗಿನ್ನೂ ನಿಮ್ಗಿನ್ನೂ ಬೇಸರ ಆಗುತ್ತೆ, ಅಯ್ಯೋ ಗುರುದೇವ್ ಹೇಳಿದ್ರಲ್ಲ ಅದನ್ನು ಮಾಡೋಕ್ಕಾಗಲಿಲ್ಲ ಅಂತ. ಮೊದಲೇ ಗಾಯ ಆಗಿದೆ, ಅದ್ರ ಮೇಲೆ ಉಪ್ಪನ್ನು ಹಾಕ್ಕೊಂಡ್ರೆ ಇನ್ನೂ ಉರಿಯಲ್ವಾ? ಅದಕ್ಕೆ ಸೋಮಾರಿತನ ನಿಮಗಿದ್ರೆ ನಾನು ಹೇಳ್ತೀನಿ, ನಾನು ಸೋಮಾರಿತನ ಮಾಡ್ತೀನಿ, ನಿಮ್ಗೆ ಆಮೇಲೆ ನಿಧಾನಕ್ಕೆ ಕೊಡ್ತೀನಿ, ಏನು ಕೊಡಬೇಕು. ಹಾಗಿಂದ್ರೆ ಹೆಂಗೆ ಅನ್ನಿಸ್ತದೆ ನಿಮಗೆ? ನಿಮಗೇನೋ ಬೇಕಿದೆ ನಿಮ್ಮ ಬೇಡಿಕೆ, ಭಗವಂತನೂ ಸ್ವಲ್ಪ ಸೋಮಾರಿತನ ಮಾಡಿ ನಿಮಗೆ ನಿನಗೆ ಬೇಕಾಗಿದೆ ಈ ಜನ್ಮದಲ್ಲಿ ಬೇಕಪ್ಪ, ಏನು ಬೇಕು, ಗಾಡಿ ಬೇಕಾ, ಮುಂದಿನ ಜನ್ಮದಲ್ಲಿ ಕೊಟ್ಕೋತೀನಿ ಬಿಡು ಅಂತಂದರೆ ಹೆಂಗಾಗುತ್ತೆ ನಿಮಗೆ? ಒಪ್ಪಿಗೆನಾ ಅಂತ ನೋಡಿ, ಅದೊಂದು ವಿಚಾರ ನೋಡ್ಕೊ. ನಿನ್ನ ಬೇಡಿಕೆಗಳು ಈಡೇರಬೇಕಿದ್ರೆ ತಕ್ಷಣ ಆಗಬೇಕು ಅಂತಂತಿದೆಯೋ ಇಲ್ಲೋ? ಹಾಗಿದ್ಮೇಲೆ ನೀನು ಆಲಸ್ಯವನ್ನು ಬಿಟ್ಟು ಮಾಡಬೇಕು ಅಲ್ವಾ? ನಿನ್ನ ಹಾಗೆ ನಿನ್ನ ಸಹಚರರು, ನಿನ್ನ ಕೆಳಗಡೆ ಕೆಲಸ ಮಾಡ್ತಕ್ಕಂಥವ್ರು, ಅಥವಾ ನಿನ್ನ ಜೀವನ ಉಪಯೋಗಿ ಆಗಿರ್ತಕ್ಕಂಥದ್ದನ್ನೆಲ್ಲ ನಿನಗೆ ಒದಗಿಸ್ಕೊಡ್ತಕ್ಕಂಥವ್ರು ಆಲಸ್ಯ ಆಗಿಬಿಟ್ರೆ ನಿನಗೆ ಹೆಂಗೆ ಅನ್ನಿಸ್ತದಪ್ಪ? ನಿನಗೆ ಯಾವುದೋ ಒಂದು ಸರ್ಟಿಫಿಕೇಟ್ ಬೇಕು, ಅಡ್ಮಿಷನ್ ಎಲ್ಲೋ ತೊಗೋಬೇಕು, ನಿನ್ನ ಮಗುಗೆ ಅಡ್ಮಿಷನ್ ಕೊಡಬೇಕು. ಅವರು ಸರ್ಟಿಫಿಕೇಟ್ ಕೊಡೋರು ಮುಂದಿನ ವರ್ಷ ಕೊಡ್ತೀನಿ ರೀ, 6 ತಿಂಗಳಾದ್ಮೇಲೆ ಕೊಡ್ತೀನಿ ಅಂತಂದರೆ ಏನು ಒಂದು ವರ್ಷ ವೇಸ್ಟ್ ಆಗುತ್ತೋ ಇಲ್ಲೋ ನಿನ್ನ ಮಗಂದು? ನಿನಗೇನಂತ ನನಗೆ ಈಗಲೇ ಬೇಕು ಅಂತೀಯ ಅಲ್ವಾ? ಹಾಗೆ ಸೋಮಾರಿತನವನ್ನು ದೂರ ಮಾಡಲಿಕ್ಕೆ ಇದೊಂದೇ ದಾರಿ. ಏನು? ಪ್ರೀತಿಯಿಂದ ಸೋಮಾರಿತನ ದೂರವಾಗತ್ತೆ, ಭಯದಿಂದ ಸೋಮಾರಿತನ ದೂರವಾಗತ್ತೆ. ಇಲ್ಲ ಯಾರಾದರೂ ಲೋಭ ಕೊಟ್ಬಿಟ್ರೆ ನಿನಗೆ ಅದರಿಂದ ಯಾರೋ ಹೇಳ್ತಾರೆ ಇದು ಮಾಡು ನಿನಗೆ ಒಂದು 20 ಲಕ್ಷ ಕೊಡ್ತೀನಿ ಅಂತ, ಆಗ ಸೋಮಾರಿತನ ಇರೋದಿಲ್ಲ. ನೀನು ದಿನಾ ಎದ್ದು 4 ಗಂಟೆಗೆ ನೀನು ಎದ್ದರೆ 3 ದಿನ ಏಳು, ನಿನಗೆ ನಾನು 30 ಲಕ್ಷ ರೂಪಾಯಿ ಕೊಡ್ತೀನಿ ಅಂದರೆ ನೀನು ಬಿಡ್ತೀಯಾ? 3 ಗಂಟೆಗೆ ಹೇಳೋದಲ್ಲ, 2 ಗಂಟೆಗೆ ಎದ್ದು ಕೂತಿರ್ತೀಯ, ರಾತ್ರಿ ನಿದ್ದೆನೇ ಬರೋದಿಲ್ಲ. ಯಾಕೆಂದರೆ ಲೋಭದಿಂದನೂ ನಾವು ಅದು ಆಲಸ್ಯದಿಂದ ದೂರ ಹೋಗ್ತೀವಿ. ಸಾಕು.
ಶಂಭೋ ಶಿವ ಶಂಕರ ಸದಾ ಶಿವ. ಶಂಭೋ ಶಿವ ಶಂಕರ ಸದಾ ಶಿವ. ಗಂಗಾಧರ ಜಯ ಗೌರೀವರ. ಗಂಗಾಧರ ಗೌರೀವರ. ಶಂಭೋ ಶಿವ ಶಂಕರ.
ಶಂಭೋ ಶಿವ ಶಂಕರ.
ಹರ ಹರ ಮಹದೇವ ಕೈಲಾಸವಾಸ.
ಹರ ಹರ ಮಹಾದೇವ ಕೈಲಾಸವಾಸ.
ಹರ ಹರ ಮಹದೇವ ಕೈಲಾಸವಾಸ.
ಹರ ಮಹಾದೇವ ಕೈಲಾಸವಾಸ.
ಉದಯಪುರೀಶ್ವರ ಪಾಹಿ ಪ್ರಭೋ.
ಉದಯಪುರೀಶ್ವರ ಪಾಹಿ ಪ್ರಭೋ.
ಉದಯಪುರೀಶ್ವರ ಪಾಹಿ ಪ್ರಭೋ.
ಉದಯಪುರೀಶ್ವರ ಪಾಹಿ ಪ್ರಭೋ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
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 ಶಂಭೋ ಶಿವ ಶಂಕರ ಮಹಾದೇವ.
ಶಂಭೋ ಶಿವ ಶಂಕರ ಮಹಾದೇವ.
ಹರ ಹರ ಮಹದೇವ ಕೈಲಾಸವಾಸ.
ಹರ ಹರ ಮಹಾದೇವ ಕೈಲಾಸವಾಸ.
ಹರ ಹರ ಮಹದೇವ ಕೈಲಾಸವಾಸ.
ಹರ ಮಹಾದೇವ ಕೈಲಾಸವಾಸ.
ಉದಯಪುರೀಶ್ವರ ಪಾಹಿ ಪ್ರಭೋ.
ಉದಯಪುರೀಶ್ವರ ಪಾಹಿ ಪ್ರಭೋ.
ಪಾಹಿ ಪ್ರಭೋ.
ಪಾಹಿ ಪ್ರಭೋ, ಪಾಹಿ ಪ್ರಭೋ, ಪಾಹಿ ಪ್ರಭೋ. ಶಂಭೋ ಶಿವ ಶಂಕರ ಮಹಾದೇವ. ಓಂ ನಮಃ ಶಿವಾಯ ಶಿವ
ಓಂ ನಮಃ ಶಿವಾಯ ಶಿವ.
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 ಹರ ಹರ ಮಹದೇವ ಕೈಲಾಸವಾಸ.
ಹರ ಮಹಾದೇವ ಕೈಲಾಸವಾಸ.
ಹರ ಹರ ಮಹದೇವ ಕೈಲಾಸವಾಸ.
ಹರ ಮಹಾದೇವ ಕೈಲಾಸವಾಸ.
ಉದಯಪುರೀಶ್ವರ ಪಾಹಿ ಪ್ರಭೋ.
ಉದಯಪುರೀಶ್ವರ ಪಾಹಿ ಪ್ರಭೋ.
ಪಾಹಿ ಪ್ರಭೋ.
ಪಾಹಿ ಪ್ರಭೋ.
ದೇಹಿ ವಿಭೋ.
ದೇಹಿ ವಿಭೋ.
ಪಾಹಿ ಪ್ರಭೋ.
ಪಾಹಿ ಪ್ರಭೋ.